ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿಕೆ ಲಾರ್ಡ್ ಕಿಡಿ ಗೃಹಲಕ್ಷ್ಮಿ ಹಣ ವಿಳಂಬಕ್ಕೆ ಕಾಂಗ್ರೆಸ್ನವರಿಗೆ ದಪ್ಪು ಚರ್ಮ ಇದೆ ಎಂಬ ಜೋಶಿ ಹೇಳಿಕೆಗೆ ಲಾರ್ಡ್ ತಿರುಗೇಟು ಕೇಂದ್ರ ಸರ್ಕಾರದಿಂದ ಹನ್ನೊಂದು ಬಜೆಟ್ ಮಂಡನೆಯಾಗಿವೆ ಜೋಶಿ ಅವರು ಕರ್ನಾಟಕಕ್ಕೆ ಧಾರವಾಡ ಜಿಲ್ಲೆಗೆ ಕೇಂದ್ರದಿಂದ ಏನು ಅನುದಾನ ತಂದಿದ್ದಾರೆ ಇದರ ಬಗ್ಗೆ ಅವರು ಬಹಿರಂಗ ಚರ್ಚೆಗೆ ಬರಲಿ ನಾನು ಕೂಡ ಚರ್ಚೆಗೆ ಸಿದ್ಧನಿದ್ದೇನೆ ಎಂದು ಹೇಳುವ ಮೂಲಕ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ವಿರುದ್ಧ ಕಿಡಿಕಾರಿದ್ದರು ಧಾರವಾಡದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಅವರು ಗೃಹಲಕ್ಷ್ಮಿ ಹಣ ವಿಳಂಬ ಕಾಂಗ್ರೆಸ್ನವರಿಗೆ ದಪ್ಪು ಚರ್ಮ ಇದೆ ಸರ್ಕಾರ ದಿವಾಳಿ ಆಗಿದೆ ಎಂದು ಜೋಶಿ ಅವರು ಹೇಳ್ತಾರೆ ಅದನ್ನು ಆಮೇಲೆ ವಿಚಾರ ಮಾಡೋಣ ಕೇಂದ್ರ ಸರ್ಕಾರ ಏನಾಗಿದೆ ಎಂಬುದನ್ನು ಅವರು ಹೇಳ್ತಾರಾ ಅವರು ರಾಜ್ಯದವರಿದ್ದಾರೆ ಪ್ರತಿ ಸಾರಿ ರಾಜ್ಯ ಸರ್ಕಾರಕ್ಕೆ ಅಟ್ಯಾಕ್ ಮಾಡಿ ಹೋಗ್ತಾರೆ ಅಲ್ವಾ ಎರಡು ತಿಂಗಳು ದುಡ್ಡು ಹಾಕಿಲ್ಲ ಅಂದರೆ ದಿವಾಳಿ ಆಗಿದೆ ಸರ್ಕಾರ ಎಂದು ಅವರು ಹೇಳುವುದು ಸರಿಯಲ್ಲ ಇದೇ ಜೋಶಿಯವರು ಕೇಂದ್ರ ಸರ್ಕಾರದ ಕೊಡುಗೆಗಳ ಬಗ್ಗೆ ಚರ್ಚೆ ಮಾಡ್ತಾರಾ ನಾವು ಏನನ್ನ ಹೇಳಿದ್ದೇವೆ ಏನನ್ನ ಮಾಡಿಲ್ಲ ಅವರು ಏನನ್ನ ಹೇಳಿದ್ದಾರೆ ಅವರು ಏನನ್ನ ಮಾಡಿಲ್ಲ ಅದರ ಬಗ್ಗೆ ಚರ್ಚೆ ಮಾಡಲಿ ಚರ್ಚೆಗೆ ನಾನು ಸಿದ್ಧ ಅವರು ಚರ್ಚೆಗೆ ಸಿದ್ಧರಿದ್ದಾರೆ ಎಂದು ಕೇಳಿ ಎಂದು ಸವಾಲು ಹಾಕಿದರು ಜೊತೆಗೆ ಪ್ರಧಾನಿ ಅವರು ಡೈಲಾಗ ಜೋಶಿ ಅವರಿಗೆ ನೋಡಿಕೊಳ್ಳಲಿಕ್ಕೆ ಹೇಳಿ ದೇಶದಲ್ಲಿ ಯಾರು ಅತಿ ಸುಳ್ಳು ಹೇಳ್ತಾರೆ ಇದ್ದಾರೆ ಅನ್ನೋದು ಗೊತ್ತಾಗುತ್ತೆ ಹಾಗೆ ಯಾರು ದಪ್ಪ ಚರ್ಮದವರು ಅನ್ನೋದು ಗೊತ್ತಾಗುತ್ತೆ ಕಪ್ಪು ಹಣ ಹದಿನೈದು ಲಕ್ಷ ಹಣ ಕೊಡುವ ವಿಚಾರ ನೂರು ಬುಲೆಟ್ ಟ್ರೈನ್ಗಳು ಬರ್ತಾವೆ ನೂರಾರು ಸುಳ್ಳು ಭರವಸೆಗಳನ್ನು ಕೊಟ್ಟಿದ್ದಾರೆ ನಾನು ಹೇಳಿದ್ದು ಕೇವಲ ಐದು ಮೋದಿ ಅವರ ಸುಳ್ಳುಗಳನ್ನು ಹೇಳಲು ಇಡೀ ದಿನ ಬೇಕಾಗುತ್ತೆ ಜೋಶಿ ಅವರು ಕೇವಲ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಮಾತನಾಡುವುದು ಸರಿಯಲ್ಲ ಕೇಂದ್ರದಲ್ಲಿ ಮೋದಿ ಸರ್ಕಾರ ಕೊಟ್ಟ ಭರವಸೆಗಳ ಬಗ್ಗೆ ಜೋಶಿ ಮಾತನಾಡಲಿ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಿಗೆ ಲಾಡ್ ತಿರುಗೇಟು ನೀಡಿದರು ಬಜೆಟ್ನಲ್ಲಿ ಹಲವಾರು ಇಲಾಖೆಯವರು ಅಂದರೆ ನಮ್ಮ ಧಾರವಾಡ ಜಿಲ್ಲೆಗೆ ಹಲವಾರು ಇಲಾಖೆ ಇಲಾಖೆಯವರಿಗೆ ಸ್ವಲ್ಪ ಹೆಚ್ಚಿನ ಅನುದಾನಗಳನ್ನ ಸನ್ಮಾನ್ಯ ಮುಖ್ಯಮಂತ್ರಿ ಕೇಳಿದ್ದೀವಿ ನಿರೀಕ್ಷೆ ಇದೆ ನೋಡೋಣ ಏನಾಗುತ್ತೆ ನಾನು ಹೇಳಿದೆ ಮೊನ್ನೆ ತಾನ ಹೇಳಿದೆ ಫಿಫ್ಟಿ ಪೈಸಾ ನಾವು ಸಪ್ರೇಟಾಗಿ ಕೇಳ್ತಾ ಕೇಳ್ತಾಯಿದ್ವಿ ಅದು ಟೆಕ್ನಿಕಲಿ ತುಂಬ ಕಷ್ಟ ಇದೆ ಹಂಗೆ ಕೊಡ್ಲಿಕ್ಕೆ ಬರಲ್ಲ ಆದರೂ ಕೂಡ ಆ ಥರ ಕೊಟ್ಟರೆ ನಮಗೆ ಅನ್ಆರ್ಗನೈಸ್ ಸೆಕ್ಟರ್ನಲ್ಲಿ ಸುಮಾರು ಒಂದು ಕೋಟಿಗೂ ಹೆಚ್ಚು ಜನ ಏನಿದ್ದಾರೆ ಅದ್ರಾಗ ಭಾಳ ಜನಕ್ಕೆ ಅನುಕೂಲ ಆಗ್ತಕ್ಕಂಥ ಕೆಲಸ ಆಗುತ್ತೆ ಪ್ರೋಗ್ರಾಮ್ ಆಗುತ್ತೆ ಬಟ್ ಅನ್ಆರ್ಗನೈಸ್ ಸೆಕ್ಟರ್ನಲ್ಲಿ ನಾವು ಭಾಳಷ್ಟು ಹೊಸ ಕಾರ್ಯಕ್ರಮಗಳನ್ನ ಮಾಡಿದ್ದೀವಿ ಅದಕ್ಕಿಂತ ಉತ್ತೇಜನ ಕೊಟ್ಟಂಗೆ ಆಗುತ್ತೆ ಅದಕ್ಕೆ ಜಾಸ್ತಿ ಮಹತ್ವ ಅಥವಾ ಜಾಸ್ತಿ ದುಡ್ಡು ಕೊಟ್ಟಂಗೆ ಆಗುತ್ತೆ ಯಾಕಂದರೆ ಇವತ್ತು ಪರಿಸ್ಥಿತಿ ಅಷ್ಟೇನು ಭಾಳ ಈಸಿ ಇಲ್ಲ ಯಾಕಂದ್ರೆ ಎಲ್ಲ ಇಲಾಖೆಗೆ ಎಲ್ಲ ಸರ್ಕಾರದ ಕಾರ್ಯಕ್ರಮಗಳಿಗೆ ಬಜೆಟ್ ಒದಗಿಸ್ಬೇಕಾಗುತ್ತೆ ಮುಖ್ಯಮಂತ್ರಿ ಹೊತ್ತು ಮನವೇನು ಅಂತ ಈ ಸಂದರ್ಭ ಸಂದರ್ಭಕ್ಕೆ ಬಯಸ್ತೀನಿ ಏನ್ರಿ ಅವ್ರಿಗೆ ಕೇಳಬೇಕು ಅಲ್ಲ ನಾನು ಮೋಹನ್ ಅವ್ರ ಏನು ಅಪೇಕ್ಷೆ ಹೇಳಿದ್ದಾರೆ ಅದ್ರ ಬಗ್ಗೆ ನಾನು ಚರ್ಚೆ ಮಾಡೋಕೋಗಲ್ಲ ಬಟ್ ಸದ್ಗುರು ಅವರು ಕೆಲವು ವಿಚಾರಗಳನ್ನ ಮಾತಾಡಿದ್ದಾರೆ ದೇಶದ ವಿಚಾರದಲ್ಲಿ ಮಾತನಾಡಿದ್ದಾರೆ ಅದು ಶಿವರಾತ್ರಿ ಇರ್ತಕ್ಕಂಥ ಸಂದರ್ಭ ಅಲ್ವಾ ಅದನ್ನು ಬಿಟ್ಟು ಸ್ವಲ್ಪ ಯಾಕೋ ನನಗೆ ನಾನು ವೈಯಕ್ತಿಕವಾಗಿ ಯಾಕೋ ಸ್ವಲ್ಪ ರಾಜಕೀಯ ಮಾತಾಡಿದ್ರಂಗೆ ಮಾತಾಡಿದ್ದಾರೆ ಅಂತ ಅನಿಸುತ್ತೆ ನನಗೆ ಆ ಥರ ಮಾತನಾಡೋಂಗಿದ್ರೆ ಒಂದು ಬೇರೆಂಗೇ ಡಿಸ್ಕಷನ್ ಮಾಡ್ಬೋದು ಅವರಿಗೆ ಆಡಿಯನ್ಸ್ ಇದ್ದಾರೆ ಯಾರಿಗೆ ಸದ್ಗುರು ಅವರಿಗೆ ಆಡಿಯನ್ಸ್ ಇದ್ದಾರಲ್ಲ ಅಂತಲ್ಲ ನಾನು ಅವ್ರ ಅಡ್ಮೆರ ಅವ್ರ ಫ್ಯಾನು ಆದರೆ ಕೆಲವು ಸಂದರ್ಭದಲ್ಲಿ ಈ ರೀತಿ ಮಾತನಾಡ್ತಕ್ಕಂಥದ್ದು ಎಷ್ಟು ಸರಿ ಎಷ್ಟು ತಪ್ಪು ಅಂತೇಳಿ ಇದು ಅರ್ಥ ಮಾಡ್ಕೋಬೇಕು ಯಾಕಂದರೆ ನರೇಶನ್ ಅಂತಕ್ಕಂಥದ್ದು ಹೇಳ್ತಕ್ಕಂಥದ್ದು ಸಿಚುವೇಶನ್ ಬಂದಾಗ ಆ ವೇದಿಕೆನೇ ಬೇರೆ ಇರಬೇಕು ಆ ವೇದಿಕೆ ಅಲ್ಲ ಅವ್ರು ಹೇಳ್ತಕ್ಕಂಥದ್ದು ವೇದಿಕೆ ಅಲ್ಲ ಆಡಿಯನ್ಸ್ ಇರತಕ್ಕಂಥದ್ದು ಏನಿದೆ ಅಲ್ಲಿ ಶಿವರಾತ್ರಿ ಸಂದರ್ಭದಲ್ಲಿ ಅಲ್ಲೆಲ್ಲರೂ ಶಿವನಾರ್ಧಕರು ಶಿವನ ಭಕ್ತರು ಹೋಗಿರ್ತಾರೆ ನಾನು ಕೂಡ ಒಬ್ಬ ಫ್ಯಾನ್ ಆಗಿ ಯೋಚನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಥರ ಮಾತನಾಡ್ತಕ್ಕಂಥದ್ದು ಸರಿ ನನ್ನ ವಾದ ಅದು ಈಗ ಸರ್ಕಾರ ದಿವಾಳಿ ಆಗಿದೆ ಅಂತ ಜೋಶಿ ಸಾಹೇಬ್ರ್ ಹೇಳ್ತಿರ್ತಕ್ಕಂಥದ್ದು ಅದು ಬೇರೆ ಚರ್ಚೆ ಮಾಡೋಣ ಸರಿ ಕೇಂದ್ರ ಸರ್ಕಾರ ಏನಾಗಿದೆ ಅಂತ ಏನೇನು ಹೇಳ್ತಾರೆ ಅವರು ಯಾಕಂದ್ರೆ ನಮಗೆ ಬಂದು ಅವರು ಈ ರಾಜ್ಯದವರೇ ಇದಾರಲ್ವಾ ಜೋಶಿ ಸಾಹೇಬ್ರು ನಮ್ಮ ಜಿಲ್ಲೆಯವರೇ ಇದ್ದಾರೆ ಪ್ರತಿ ಸಲಕ್ಕೆ ಬಂದ ತಕ್ಷಣ ರಾಜ್ಯ ಸರ್ಕಾರ ಅಟ್ಯಾಕ್ ಮಾಡಿ ಹೋಗ್ತಾರೆ ತೊಂದರೆ ಇಲ್ಲ ಕೇಂದ್ರ ಸರ್ಕಾರದಿಂದ ಏನಾಗಿದೆ ಕಳೆದ ಹನ್ನೊಂದು ಬಜೆಟ್ ಬಂದವು ಕೇಂದ್ರ ಸರ್ಕಾರದಿಂದ ಆ ಹನ್ನೊಂದು ಬಜೆಟ್ಲಿಂದ ಕರ್ನಾಟಕಕ್ಕೆ ವಿಶೇಷವಾಗಿ ಧಾರವಾಡಿಗೆ ಏನೇನು ಅನುಕೂಲ ಆಗಿದೆಯಾ ಅದನ್ನು ಚರ್ಚೆ ಆಗಲಿ ಅಂತ ನನ್ನ ವಾದ ಅವ್ರು ಹೇಳ್ತಕ್ಕಂಥದ್ದೇನಾದ್ರೆ ಒಂದು ತಿಂಗಳ ದುಡ್ಡು ದುಡ್ಡು ಬರಲಿಲ್ಲ ಎರಡು ತಿಂಗಳ ದುಡ್ಡು ಬರಲಿಲ್ಲ ಅಂದ ತಕ್ಷಣ ದಿವಾಳಿ ದಿವಾಳಿ ಎದ್ದೋಗಿದೆ ಅಂತ ಹೇಳ್ತಾರೆ ಕೇಂದ್ರ ಸರ್ಕಾರದ ಏನನ್ನ ಚರ್ಚೆ ಮಾಡ್ತಾರ ಕೇಳಿ ಮಾಡಲ್ಲ ಅದು ಈಗ ಹೇಳ್ತಾನೆ ಈಗ ನಾವು ಯಾವ್ದು ಹೇಳೀವಿ ಯಾವ್ದು ಮಾಡಿಲ್ಲ ಅವ್ರು ಏನು ಹೇಳಿದ್ರೆ ಏನು ಮಾಡಿಲ್ಲ ಚೆಕ್ ಮಾಡ ಚರ್ಚೆ ಮಾಡೋಣ ಕೇಳಿ ಅವರಿಗೆ ಪ್ರಹ್ಲಾದ್ ಜೋಶಿ ಸಾಹೇಬ್ರು ಏನು ಹೇಳ್ತಿದ್ದಾರೆ ಪ್ರಧಾನ ಮಂತ್ರಿ ಅವರು ಹೇಳಿರ್ತಕ್ಕಂಥ ಡೈಲಾಗು ಒಂದು ವಿಡಿಯೋ ರೆಕಾರ್ಡಿಂಗ್ ತೋರಿಸ್ಬಿಡೋಣ ನಾವು ಯಾರಿಗೆ ಜೋಶಿ ಸಾಹೇಬ್ರಿ ಪ್ರಧಾನಮಂತ್ರಿ ಅವರು ಪ್ರಧಾನಮಂತ್ರಿ ಹಾಕಿನ ಮುಂಚೆ ಇಲ್ಲಿವರೆಗೆ ಏನೇನು ಭಾಷಣ ಮಾಡಿದ್ದಾರೆ ಅದೆಲ್ಲ ಒಂದು ಸೈಡಿಗೆ ಇಟ್ಟು ಅದ್ರ ಬಗ್ಗೆ ಅವರೇ ಉತ್ತರ ಕೊಡ್ತಾರೆ ಕೇಳ್ಬಿಡೋಣ ಯಾರು ದಪ್ಪ ಚರ್ಮದವರು ಯಾರು ಪ್ರಪಂಚದಲ್ಲಿ ಅತಿ ಸುಳ್ಳು ಹೇಳ್ತಕ್ಕಂಥವ್ರು ಅದ್ರ ಬಗ್ಗೆ ಚರ್ಚೆ ಬೇಕಾದ್ರೆ ಮಾಡೋಣ ಕೇಳಿ ನೋಡ್ರಿ ಅವರಿಗೆ ಅಲ್ಲ ಸುಳ್ಳು ಕಪ್ಪಣ ಎಲ್ಲ ನೂರೇ ಇದಾವೆ ಕಪ್ಪಣದ ಬಗ್ಗೆ ಇದ್ದಾವೆ ಹದಿನೈದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳ್ಯಾರೆ ಡಬಲ್ ಇನ್ಕಮ್ ಮಾಡ್ತೀವಿ ನೂರು ಸ್ಮಾರ್ಟ್ ಸಿಟಿಗಳು ಆಗ್ತವೆ ಬುಲೆಟ್ ಟ್ರೈನ್ಗಳು ಬರ್ತವೆ ಅರ್ಥ ಆಯ್ತಲ್ಲ ಇಂಥವು ನೂರಾರು ಹೇಳಿರ್ತಕ್ಕಂಥ ಇಷ್ಟಕ್ಕೆಲ್ಲ ಇನ್ನೂ ಭಾಳ ಐತೆ ಒಲಿಂಪಿಕ್ಸ್ ಮೊದಲು ಹೆಂಗೆ ಗೆಲ್ಲಬೇಕು ಈ ದೇಶದ ಬಡತನ ಹೆಂಗೆ ನಿರ್ಮೂಲ್ಯ ಮಾಡ್ತೀವಿ ಎಷ್ಟು ಮನೆಗಳು ಕಟ್ಟಂತ ಅಂತ ಹಲವಾರು ವಿಚಾರಗಳು ಅದು ಅದನ್ನ ನಾನು ಬರೀ ಹೇಳೋದಕ್ಕೆ ಇದಾಗೆತೆ ಇಡೀ ಒಂದಿನ ಬೇಕು ಅಷ್ಟು ಸುಳ್ಳುಗಳು ಹೇಳಿದಾರೆ ಅದು ಬೇಕಿದ್ರೆ ಕೋರ್ಸ್ ನಾವು ಹೇಳಿರೋದು ಅದಕ್ಕೆ ಅವ್ರು ಉತ್ತರ ಕೊಡ್ಲಿ ಆಮೇಲೆ ಉತ್ತರ ಕೊಡ್ತೀವಿ ಬೇಕಿದ್ರೆ ನಾವು ಹೇಳಿರ್ತಕ್ಕಂಥ ಕಾರ್ಯಕ್ರಮಗಳು ಚಾಚು ತಪ್ಪದೆ ಮಾಡಿದ್ದೇವೆ ಅಂತ ಈ ಸಂದರ್ಭಕ್ಕೆ ಬಯಸ್ತೇನೆ